ಗೆಳೆಯರೇ, ಹಸಿ ಶುಂಠಿ ಕೇವಲ ಅಡಿಗೆಯ ರುಚಿಗೆ ಮತ್ತೆ ಫ್ಲೇವರ್ಗೆ ಅಷ್ಟೇ ಅಲ್ಲ, ಇದು ಹಲವಾರು health ಪ್ರಾಬ್ಲಮ್ಸ್ಗಳನ್ನು ವಾಸಿಗೊಳಿಸುವ ಕೆಲಸ ಕೂಡ ಮಾಡುತ್ತದೆ ಮತ್ತೆ ಹಲವು ಲಾಭಗಳು ಕೂಡ ನಿಮಗೆ ಸಿಗುತ್ತವೆ. ಹಸಿ ಶುಂಠಿ ಒಂದು ನ್ಯಾಚುರಲ್ ಕಾರ್ಮಿನೇಟಿವ್ ಆಗಿರುತ್ತದೆ. ಅಂದರೆ ಇದು ನಿಮ್ಮ ಹಸಿವನ್ನು ಹೆಚ್ಚಿಸುತ್ತದೆ ಮತ್ತೆ ಇದು ನಿಮ್ಮ ಹೊಟ್ಟೆಯ ಗ್ಯಾಸನ್ನು ಕಡಿಮೆ ಮಾಡುವ ಜೊತೆಗೆ ಡೈಜೆಸ್ಟಿವ್ ಟ್ರ್ಯಾಕ್ಟ್ಗೆ ರಿಲ್ಯಾಕ್ಸ್ ಮಾಡುತ್ತದೆ. ಮತ್ತೆ ಇದರಿಂದ ನಿಮ್ಮ ಹೊಟ್ಟೆ ಉಬ್ಬುವುದಿಲ್ಲ, ಜೊತೆಗೆ ನಿಮ್ಮ ಹೊಟ್ಟೆ ನೋವಿನ ತೊಂದರೆಗಳಿದ್ದರೆ ಅವು ಕೂಡ ದೂರವಾಗುತ್ತವೆ. ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ಗೆ ನೀವು ಹಸಿ ಶುಂಠಿಯ ಬಳಕೆ ಮಾಡುವುದಾದರೆ ಮತ್ತೆ ಇದನ್ನು ನೀವು ಕುದಿಸಿ ಇದರ ನೀರನ್ನು ಕುಡಿಯಬಹುದು. ಸೊ ಇದಕ್ಕಾಗಿ ನೀವು ಚಾಪ್ ಮಾಡಿರುವ ಹಸಿ ಶುಂಠಿಯನ್ನು ಒಂದು ಚಮಚ ತೆಗೆದುಕೊಳ್ಳಿ ಮತ್ತೆ ಇದನ್ನು ಒಂದು ಕಪ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಿ. ಇದರ ನಂತರ ನೀವು ಇದನ್ನು ಸೋಸಿ ಒಂದು ಗ್ಲಾಸ್ನಲ್ಲಿ ಹಾಕಿಕೊಳ್ಳಿ. ಮತ್ತೆ ಇದರಲ್ಲಿ ಸ್ವಲ್ಪ ಜೇನುತುಪ್ಪ ಮತ್ತೆ ಸ್ವಲ್ಪ ನಿಂಬೆ ರಸ ಕೂಡ ಸೇರಿಸಬಹುದು. ಮತ್ತೆ ಈ ಥರ ರೆಡಿಯಾಗಿರುವ ಈ ಡ್ರಿಂಕನ್ನು ನೀವು ಊಟ ಮಾಡಿದ ಸ್ವಲ್ಪ ಸಮಯದ ಬಳಿಕ ನೀವು ಸೇವಿಸಬಹುದು. ಮತ್ತೆ ಇದೇ ತರಹದ ಇನ್ನೂ ಹೆಚ್ಚು ಹೋಮ್ ರೆಮಿಡಿ ಟಿಪ್ಸ್ಗಳ ಬಗ್ಗೆ ತಿಳಿದುಕೊಳ್ಳಲು ನನ್ನನ್ನು ಫಾಲೋ ಮಾಡಿಕೊಳ್ಳಿ.